ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಕೇರಳ ಮತ್ತೆ ಕರ್ನಾಟಕ ಎರಡೂ ರಾಜ್ಯ ಗಮನಿಸ್ತಾ ಇದ್ದಂಥ ಕಾರ್ಯಾಚರಣೆ ಅಂದ್ರೆ ಅದು ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಕಾರ್ಯಾಚರಣೆ. ಆದರೆ ಕಾರ್ಯಾಚರಣೆ ನಿರಂತರವಾಗಿ ನಡೆದ್ರೂ ಕೂಡ, 13 ದಿನಗಳ ಕಾಲ ಪ್ರಯತ್ನ ನಡೆದ್ರೂ ಕೂಡ ಆ ಮೂವರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಗ್ಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಜಿಲ್ಲಾಡಳಿತಕ್ಕೆ ಮುಂದೇನು ಎನ್ನುವಂಥ ಬಿಗ್ ಕ್ವಶನ್ ಮಾರ್ಕ್ ಇದೆ. ಮುಂದೆ ಏನು ಮಾಡಬೇಕು ಎನ್ನುವಂಥ ತೋಚದಂಥ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿದೆ. ಕೊನೆಯದಾಗಿ ಅವರೆಲ್ಲರೂ ಕೂಡ ಒಂದು ಹೋಪ್ ಇಟ್ಕೊಂಡಿದ್ದು Eshwar malpe ಮತ್ತವರ ತಂಡದ ಮೇಲೆ. ಅವರು ಕೂಡ ಪ್ರಾಣದ ಹಂಗನ್ನ ತೊರೆದು ಕಾರ್ಯಾಚರಣೆ ನಡೆಸಿದ್ರು. ಆದರೆ ಯಾವುದೇ ಪ್ರಯೋಜನವೂ ಕೂಡ ಆಗಿಲ್ಲ. ಹಾಗಾದ್ರೆ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಕಾರ್ಯಾಚರಣೆ ಏನೇನು ಆಯಿತು, ಏನೆಲ್ಲ ಬೆಳವಣಿಗೆ ನಡೀತಿದೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ವರ್ಷದ ಅತ್ಯಂತ ಘೋರ ದುರಂತ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲದ ಶಿರೂರು ಗುಡ್ಡ ಕುಸಿತ ಪ್ರಕರಣ. 11 ಮಂದಿ ಗುಡ್ಡದ ಕೆಳಗಡೆ ಸಿಕ್ಕಾಕೊಳ್ತಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಜೊತೆಗೆ ಅದೆಷ್ಟೋ ಮಂದಿ ಮನೆ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ನಾವೆಲ್ಲರೂ ಕೂಡ ಈ 11 ಜನರಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇದ್ದೀವಲ್ಲ, ಕೇವಲ ಇವರಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಸಮಸ್ಯೆ ಆಗಿಲ್ಲ, ಅದರ ಆಚೆಗೂ ಕೂಡ ಗುಡ್ಡ ಕುಸಿತದಿಂದ ಸಾಕಷ್ಟು ಸಮಸ್ಯೆ ಆಗಿದೆ. ಅದೆಷ್ಟೋ ಜನರ ಬದುಕು ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದಷ್ಟು ಮಂದಿ ಪ್ರತಿ ಕ್ಷಣವೂ ಕೂಡ ಏನ ಬೇಕಾದ್ರೂ ಆಗಬಹುದು ಎನ್ನುವಂತ ಆತಂಕದಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಆ ಭಾಗದಲ್ಲಿ ನಿರ್ಮಾಣ ಆಗಿದೆ. ಪ್ರಕೃತಿ ಮುನಿಸಿಕೊಂಡ್ರೆ, ಪ್ರಕೃತಿ ತಿರುಗಿ ಬಿದ್ರೆ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಈ ಘಟನೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಘಟನೆಯ ನಂತರ ಆದ್ರೂ ಕೂಡ ಮನುಷ್ಯರಾದ ನಾವು ಪಾಠ ಕಲೀಲೇಬೇಕಾಗತ್ತೆ. ಇನ್ನೂ ಪ್ರಕೃತಿಗೆ ಹಿಂಸೆ ಕೊಡ್ತೀವಿ, ಪ್ರಕೃತಿಯನ್ನ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತೀವಿ ಅಂತಾದ್ರೆ ಇಂತಹ ಘಟನೆಗಳು ಅದೆಷ್ಟೋ ಕಡೆಗಳಲ್ಲಿ ನಡೆಯೋದಕ್ಕೆ ಶುರುವಾಗತ್ತೆ. ಅದರಲ್ಲೂ ಕೂಡ ಅದೆಷ್ಟೋ ಮಂದಿ ತಂಪಾಡಿಗೆ ತಾವು ಜೀವನವನ್ನ ಕಟ್ಕೊಂಡಿರ್ತಾರೆ, ಬದುಕನ್ನ ಸಾಗಿಸ್ತಿರ್ತಾರೆ. ಆದ್ರೆ ಅವ್ರ ಊರಿಗೆ ಯಾವ್ದ್ಯಾವ್ದೋ ಯೋಜನೆಗಳು ಬರೋದಕ್ಕೆ ಶುರುವಾಗುತ್ತೆ, ಅಭಿವೃದ್ಧಿಯ ಹೆಸರಲ್ಲಿ ಏನೇನೋ ನಡೆಯೋದಕ್ಕೆ ಶುರುವಾಗುತ್ತೆ. ಆ ಅಭಿವೃದ್ಧಿ ಅಥವಾ ಆ ಯೋಜನೆಗಳು ಅವರ ಬದುಕನ್ನ ಕಿತ್ಕೊಂಡು ಬಿಡುತ್ತೆ. ಇವಾಗ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲೂ ಕೂಡ ಆಗಿದ್ದು ಅದೇನೆ. ಇದೀಗ ಕಾರ್ಯಾಚರಣೆಯ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 8 ಮಂದಿಯ ಮೃತದೇಹ ಪತ್ತೆಯಾಗಿತ್ತು. ಇನ್ನು ಮೂವರು ಜಗನ್ನಾಥ ನಾಯಕ್, ಲೋಕೇಶ್ ನಾಯಕ್ ಸ್ಥಳೀಯರೇ, ಅವರಿಬ್ಬರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಹಾಗೆ ಟ್ರಕ್ ಚಾಲಕ ಆಗಿರುವಂತ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆ ಆಗ್ತಿತ್ತು, ಹೆಚ್ಚು ಸುದ್ದಿ ಆಗ್ತಿತ್ತು. ಯಾಕಂದ್ರೆ ಜಗನ್ನಾಥ ನಾಯಕ್ ಹಾಗೆ ಲೋಕೇಶ್ ನಾಯಕ್ ಇಬ್ಬರು ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗಿಬಿಟ್ಟಿದ್ರು. ಹೀಗಾಗಿ ಅವರು ಬದುಕಿದ್ದಾರೆ ಎನ್ನುವಂತ ಯಾವುದೇ ಸಣ್ಣ ಹೋಪ್ ಕೂಡ ಇರಲಿಲ್ಲ. ಆದ್ರೆ ಅರ್ಜುನ ವಿಚಾರದಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, ಆತ ಭಾರತ್ ಬೆಂಜರ್ ಟ್ರಕ್ ಇತ್ತಲ್ಲ, ಆ ಟ್ರಕ್ನ ಕ್ಯಾಬಿನ್ ಒಳಗಡೆ ಆತ ಸಿಕ್ಕಾಕೊಂಡು ಬಿಟ್ಟಿದ್ದ. ಹೀಗಾಗಿ ಬದುಕಿರಬಹುದು ಎನ್ನುವಂತ ಒಂದು ಆಶಾಭಾವನೆ, ಹಾಗೆ ಕೇರಳ ಭಾಗದ ಜನರಲ್ಲಿ ಅಂಥದ್ದೊಂದು ನಂಬಿಕೆ ಬಲವಾಗಿತ್ತು. ಆತ ಬದುಕಿದ್ದಾನೆ, ಆತನನ್ನ ಈ ಕಾರಣಕ್ಕಾಗಿ ಜೀವಂತವಾಗಿ ಕರ್ಕೊಂಡು ಬರಬೇಕು ಅಂತ. ಹೀಗಾಗಿ ಕಾರ್ಯಾಚರಣೆ ಆರಂಭ ಆಗತ್ತೆ. NDRF, SDRF, army, navy, ಮುಳುಗು ತಜ್ಞರು ಇವರೆಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ಒಟ್ಟಾರೆಯಾಗಿ 13 ದಿನಗಳ ಕಾಲ ಕಾರ್ಯಾಚರಣೆ ನಡೆಯುತ್ತೆ. ಆರಂಭದಲ್ಲಿ JCB ಅಂತಹ ಯಂತ್ರಗಳು, ಅದಾದ ಬಳಿಕ ಪೋಕ್ಲೇನ್ ಅಂತಹ ಯಂತ್ರ ಬರುತ್ತೆ, ಡ್ರೋನ್ ಬರುತ್ತೆ, ರಡಾರ್ ಬರುತ್ತೆ, ಇಸ್ರೋ ಸಹಾಯವನ್ನು ಪಡೆದುಕೊಳ್ಳಲಾಗುತ್ತೆ.
ಏನೇನು ಟೆಕ್ನಾಲಜಿಯನ್ನು ಬಳಸೋದಿಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲವನ್ನೂ ಕೂಡ ಬಳಸಿದ್ರು. ರಸ್ತೆಯ ಮೇಲೂ ಲಾರಿ ಸಿಗ್ಲಿಲ್ಲ. ಅದಾದ ಬಳಿಕ ಗಂಗಾವಳಿ ನದಿಯಲ್ಲೂ ಕೂಡ ಕಾರ್ಯಾಚರಣೆ ಆರಂಭ ಆಯಿತು. ಈ 13 ದಿನದ ಕಾರ್ಯಾಚರಣೆಯಲ್ಲಿ ಸಿಕ್ಕಿದ್ದೇನಪ್ಪಾ ಅಂದ್ರೆ 8 ಮಂದಿಯ ಮೃತದೇಹ, ಜೊತೆಗೆ ಒಂದಷ್ಟು ಆ ಗುಡ್ಡದಲ್ಲಿ ಅಂದ್ರೆ ಕುಸಿತದಿಂದ ಕೊಚ್ಕೊಂಡು ಹೋಗಿದ್ದಂಥ ಆ ಕ್ಯಾಂಟೀನ್ಗೆ ಸಂಬಂಧಪಟ್ಟಂತ ಒಂದಷ್ಟು ವಸ್ತು ಅವಶೇಷಗಳು, ಇಷ್ಟು ಮಾತ್ರ ಪತ್ತೆಯಾಯಿತು. ಕೊನೆಯದಾಗಿ ಆ ಮೂವರಿಗೋಸ್ಕರ ಸಾಕಷ್ಟು ದಿನಗಳಿಂದ ಕಾರ್ಯಾಚರಣೆ ನಡೀತಾ ಇತ್ತು. ಕಾರ್ಯಾಚರಣೆಯ ಆರಂಭದಲ್ಲೇ 8 ಮಂದಿಯ ಮೃತದೇಹ ಎಲ್ಲವೂ ಕೂಡ ಪತ್ತೆಯಾಗಿತ್ತು. ಅದಾದ ಬಳಿಕ ಕಾರ್ಯಾಚರಣೆ ನಡೀತಾ ಇದ್ದಿದ್ದು 3 ಮಂದಿಗೆ. ಅದರಲ್ಲೂ ಕೂಡ ಅತಿ ಹೆಚ್ಚು ಗಮನ ಕೊಡ್ತಾ ಇದ್ದಿದ್ದು ಈ ಕೇರಳದ ಚಾಲಕ ಆಗಿರುವಂತ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ. ಕಾರ್ಯಾಚರಣೆಯಲ್ಲಿ ಕೊನೆಯದಾಗಿ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಹೋಪ್ ಇಟ್ಕೊಂಡಿದ್ದು Eshwar malpe ಮತ್ತೊಬ್ಬರ ತಂಡ. ಅವರು ಕೂಡ ಬರ್ತಾರೆ, ಅವರು ಕೂಡ ನೀರಿನಲ್ಲಿ ಮುಳುಗುವಂತ ಕೆಲಸವನ್ನ ಮಾಡ್ತಾರೆ. 4 ಪಾಯಿಂಟ್ ಅನ್ನ ಡಿಟೆಕ್ಟ್ ಮಾಡಿದ್ರು. ಅದರಲ್ಲಿ ಒಂದು ಕಡೆ ಲಾರಿ ಇರಬಹುದು ಎನ್ನುವ ರೀತಿಯಲ್ಲಿ ಒಂದು ಬಲವಾದಂತ ನಂಬಿಕೆ ಇತ್ತು. ಹಾಗೆ ಲಾರಿನೇ ಅಂತ ಜಿಲ್ಲಾಡಳಿತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹೀಗಾಗಿ Eshwar malpe ಅಲ್ಲಿ ಹೋಗಿ ಒಳಗಡೆ ನೋಡುವಂತ ಪ್ರಯತ್ನವನ್ನ ಪಟ್ಟರು. ಆದರೆ ನೀರಿನ ರಭಸ ಜಾಸ್ತಿ ಇರುವಂತ ಕಾರಣಕ್ಕಾಗಿ ತುಂಬಾ ಹೊತ್ತು ನೀರಿನ ಒಳಗಡೆ ಇರೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರ ಪ್ರಾಣಕ್ಕೆ ಅಪಾಯ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸದ್ಯ ಅವರಿಗೆ ಸಿಕ್ಕಿದ್ದು ಏನಪ್ಪಾ ಅಂದ್ರೆ ಕಲ್ಲು, ಮಣ್ಣು, ಬಂಡೆ, ಆಲದ ಮರ ಮಾತ್ರ. ಅದರ ಆಚೆಗೆ ಅವರಿಗೂ ಕೂಡ ಏನನ್ನೂ ಹುಡುಕೋದಿಕ್ಕಾಗ್ಲಿ ಅಥವಾ ಯಾವ್ದಾದ್ರು ಸುಳಿವನ್ನ ಪತ್ತೆ ಹಚ್ಚೋದಿಕ್ಕಾಗ್ಲಿ ಯಾವುದೂ ಕೂಡ ಸಾಧ್ಯ ಆಗಿಲ್ಲ. ಅಂದ್ರೆ ಅವರು ಮುಳುಗಿದಂತ ಸಂದರ್ಭದಲ್ಲಿ ಅಲ್ಲಿ ಲಾರಿ ಇರಬಹುದು ಅಂತ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗಿಲ್ಲ, ಅಥವಾ ಇನ್ನೇನಾದ್ರೂ ಸಿಗಬಹುದು ಅದ್ಯಾವುದನ್ನು ಕೂಡ ಪತ್ತೆ ಹಚ್ಚೋದಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಹೀಗಾಗಿ ಆ ಕಾರ್ಯಾಚರಣೆಯು ಕೂಡ ಇದೀಗ ವಿಫಲ ಆಗಿದೆ. ಅಂದ್ರೆ ಮುಳುಗು ತಜ್ಞರಿಂದಲೂ ಕೂಡ ಅಲ್ಲಿ ಏನನ್ನು ಹುಡುಕೋದಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಿರಂತರವಾಗಿ ಮಳೆ ಬರ್ತಾ ಇದೆ, ನೀರಿನ ರಭಸ ವಿಪರೀತವಾಗಿದೆ. ಹೀಗಾಗಿ ಏನೂ ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತ ಇದೆ. ಯಾವುದೇ ಟೆಕ್ನಾಲಜಿ ಬಳಸ್ಕೊಂಡ್ರೂ ಕೂಡ, ಏನು ಪ್ರಯತ್ನ ಪಟ್ಟರೂ ಕೂಡ ಯಾವುದಕ್ಕೂ ಸಾಧ್ಯ ಆಗಿಲ್ಲ. ಜನಪ್ರತಿನಿಧಿಗಳು ಬೀಡು ಬಿಟ್ಟಿದ್ದಾರೆ, ಅಧಿಕಾರಿಗಳಿದ್ದಾರೆ, ಕೇರಳ ಭಾಗದ ಶಾಸಕರು, ಸಂಸದರು ಅವರೆಲ್ಲರೂ ಕೂಡ ಇದ್ದಾರೆ. ಆದರೆ ಏನನ್ನೂ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಜಿಲ್ಲಾಡಳಿತ ಕೊನೆಯದಾಗಿ ತೆಗೆದುಕೊಂಡಂತ ನಿರ್ಧಾರ ಅಂದ್ರೆ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸೋದು. ಸದ್ಯಕ್ಕೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಇನ್ನು ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಯಾವ ಹೋಪು ಇಲ್ಲ, ಮುಗ್ದು ಹೋಯ್ತು. ಯಾಕಂದ್ರೆ ಆರಂಭದ ಒಂದು 3-4 ದಿನಗಳ ಕಾಲ ಒಂದು ಸಣ್ಣ ಹೋಪಿತ್ತು. ಲಾರಿ ಒಳಗಡೆ ಆತ ಡ್ರೈ ಫ್ರೂಟ್ಸ್ಗಳನ್ನ ಇಟ್ಕೊಂಡಿರುವ ಕಾರಣಕ್ಕಾಗಿ, ನೀರೆಲ್ಲವೂ ಕೂಡ ಇದ್ದಂಥ ಕಾರಣಕ್ಕಾಗಿ ಉಸಿರಾಡೋದಕ್ಕೆ ನಾನು ಸಣ್ಣ ಅವಕಾಶ ಸಿಕ್ಕರೂ ಕೂಡ ಆತ ಬದುಕಿರಬಹುದು ಎನ್ನುವಂಥ ಹೋಪಿತ್ತು. ಒಂದು 5-6ನೇ ದಿನದವರೆಗೂ ಕೂಡ ಅಂಥದ್ದೊಂದು ಭರವಸೆ ಇತ್ತು. ಅದಾದ ಬಳಿಕ ಆ ಭರವಸೆ ನಿಧಾನಕ್ಕೆ ಕ್ಷೀಣಿಸೋದಕ್ಕೆ ಶುರುವಾಯಿತು. ಈಗಾಗಲೇ 13 ದಿನ ಆಗೋಯ್ತು. ಅರ್ಜುನ ಬದುಕಿರುವಂಥ ಸಾಧ್ಯತೆ ಯಾವ ಕಾರಣಕ್ಕೂ ಇಲ್ಲ. ಆದರೆ ಕೇರಳದ ಜನತೆಯಲ್ಲಿ ಈಗಲೂ ಕೂಡ ಅಂಥದ್ದೊಂದು ನಂಬಿಕೆ, ಅರ್ಜುನ ಕುಟುಂಬದವರಿಗೂ ಕೂಡ ಅಂಥದ್ದೊಂದು ನಂಬಿಕೆ. ಆದರೆ ನನ್ನ ಪ್ರಕಾರ ಅಂತಹ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಸದ್ಯ ಕೇರಳ CM ಕೂಡ ಪಿಣರಾಯಿ ವಿಜಯನ್ ಕೂಡ ಟ್ವೀಟ್ ಮಾಡಿದ್ದಾರೆ, ದಯವಿಟ್ಟು ಕಾರ್ಯಾಚರಣೆ ನಿಲ್ಲಿಸಬೇಡಿ, ಅರ್ಜುನ ಸಿಗುವವರೆಗೂ ಕೂಡ ಕಾರ್ಯಾಚರಣೆಯನ್ನು ಮುಂದುವರಿಸಿ ಅಂತ ಹೇಳಿ. ಅದರ ಕಾರ್ಯಾಚರಣೆಯನ್ನು ಮುಂದುವರಿಸಿ ಯಾವುದೇ ಪ್ರಯೋಜನವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ.
ಜಗನ್ನಾಥ ನಾಯ್ಕ್ ಹಾಗೆ ಲೋಕೇಶ್ ನಾಯ್ಕ್ ಎಲ್ಲಿ ಕೊಚ್ಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ. ಅದರ ಅರ್ಜುನ ಮಾತ್ರ ಲಾರಿ ಒಳಗಡೆ ಇರಬಹುದು ಅಂತ ಹೇಳಿ ಅದರ ಲಾರಿಯನ್ನ ಎತ್ತೋದಿಕ್ಕಾಗ್ಲಿ ಅಥವಾ ಹುಡ್ಕೋದಿಕ್ಕಾಗ್ಲಿ ಯಾವುದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ನನ್ನ ಪ್ರಕಾರ ಅರ್ಜುನ ಬದುಕಿಲ್ಲ ಅನ್ನೋದು 100ಕ್ಕೆ 100ರಷ್ಟು ಖಚಿತ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, Eshwar malpe ಮಾಧ್ಯಮಗಳ ಜೊತೆಗೆ ಮಾತಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಈಗಾಗಲೇ 13 ದಿನ ಆಗಿದೆ, ಇನ್ನೇನಾದ್ರೂ ನಾವು ಅರ್ಜುನನನ್ನ ಹೊರಗಡೆ ತೆಗಿಬೇಕು ಅಂದ್ರೆ ಕನಿಷ್ಠ 20ರಿಂದ 21 ದಿನ ಬೇಕು ಅಂತ. 13 + 20 ಅಂದ್ರೆ ಅಲ್ಲಿಗೆ ಎಷ್ಟಾಯ್ತು? 33, ಒಂದು ತಿಂಗಳ ಮೇಲಾಗ್ಬಿಡುತ್ತೆ. ಆಗ ಅರ್ಜುನ ಬದುಕಿದ್ದಾನೆ ಅಂತ ನಾವು ಈಗಲೂ ಹೋಪ್ ಇಟ್ಕೊಂಡ್ರೆ ಯಾವುದೇ ಪ್ರಯೋಜನ ಇಲ್ಲ ಅಂತ ಅನಿಸುತ್ತೆ. ಇದು ಸದ್ಯದ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತ ಮಾಹಿತಿ ಒಟ್ಟಾರೆಯಾಗಿ ಸ್ಥಗಿತಗೊಂಡಿದೆ. ಈಗ ಮುಂದಿರುವಂತ ಆಯ್ಕೆ ಏನು? ಸದ್ಯ ಜಿಲ್ಲಾಡಳಿತ ಒಂದು ಹಾದಿಯನ್ನು ಹುಡುಕಿಕೊಂಡಿದೆ. ಅದೇನಪ್ಪ ಅಂದ್ರೆ ಈ ನಾಡದೋಣಿ, ಬರ್ಜ್ ನಾಡದೋಣಿಯನ್ನ ಬಳಸುವಂತ ಒಂದು ಪ್ಲಾನ್. ರಾಜಸ್ಥಾನದಿಂದ ಅವುಗಳನ್ನ ಕರ್ಸ್ಕೊಳ್ಬೇಕಂತೆ. ಮಣ್ಣನ್ನ ಎತ್ತೋದ್ರಲ್ಲಿ ಆ ನಾಡದೋಣಿಗಳು ತುಂಬಾ ಶಾರ್ಪ್ ಆಗಿ ಕೆಲಸವನ್ನ ಮಾಡುತ್ತವೆ ಅಂತ ನಾಡದೋಣಿಗಳ ಮೂಲಕ. ಹೀಗಾಗಿ ಹೆಚ್ಚು ಕಡಿಮೆ ಒಂದು 1700 ಕಿಲೋಮೀಟರ್, ಒಂದು 2-3 ದಿನಗಳ ಕಾಲ ಬೇಕಾಗುತ್ತೆ ನಾಡದೋಣಿ ಬರೋದಿಕ್ಕೆ. ನಾಡದೋಣಿ ಬರುವವರೆಗೂ ಕೂಡ ಅಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಒಂದು 3-4 ದಿನಗಳ ಕಾಲ ಅಂತೂ ಕಾರ್ಯಾಚರಣೆ ಸ್ಥಗಿತಗೊಳ್ಳುತ್ತೆ. ನಾಡದೋಣಿ ಬಂದ ಮೇಲೆ ಏನಾದರೂ ಕಾರ್ಯಾಚರಣೆ ಮತ್ತೆ ಆರಂಭ ಆಗಬಹುದು. ಸದ್ಯ ಜಿಲ್ಲಾಡಳಿತ ಮುಂದೆ ಇರುವಂಥ ಆಯ್ಕೆ ಅಂದ್ರೆ ಅದೊಂದೇ. ಇನ್ನು ಏನು ಅಂದ್ರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತ ಇದೆ. ಇದು ಸದ್ಯ ಕಾರ್ಯಾಚರಣೆಯ ಒಟ್ಟಾರೆಯಾದಂಥ ಮಾಹಿತಿ. ಬಹಳ ನಿರೀಕ್ಷೆ ಇತ್ತು, ಜನ ಕೂಡ ಏನಾಗಬಹುದು ಎನ್ನುವ ರೀತಿಯಲ್ಲಿ ಕಾಯ್ತಾ ಇದ್ರು. ಅದರಲ್ಲೂ ಕೂಡ ಕೇರಳದಲ್ಲಂತೂ 24x7 ಮಾಧ್ಯಮಗಳು ಸುದ್ದಿಯನ್ನು ಬಿತ್ತರಿಸ್ತಾ ಇದ್ವು. ಕೇರಳದ ಮನೆ ಮನೆಯಲ್ಲೂ ಕೂಡ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯ್ತಿತ್ತು. ಕನ್ನಡ ಮಾಧ್ಯಮಗಳಲ್ಲೂ ಕೂಡ ಒಂದಷ್ಟು ಮಾಧ್ಯಮಗಳಲ್ಲಿ ಪ್ರಾಶಸ್ತ್ಯ ಸಿಕ್ಕಿತ್ತು, ಇನ್ನೊಂದಷ್ಟು ಮಾಧ್ಯಮಗಳಲ್ಲಿ ಪ್ರಾಶಸ್ತ್ಯ ಸಿಕ್ಕಿರಲಿಲ್ಲ. ಸುದ್ದಿ ಎಲ್ಲವೂ ಕೂಡ ಪ್ರಸಾರ ಆಗ್ತಾ ಇತ್ತು. ಜನರು ಕೂಡ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದರೆ ಸದ್ಯಕ್ಕೆ ಅದರಿಂದ ಯಾವುದೇ ಪ್ರಯೋಜನವೂ ಕೂಡ ಆಗಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.